ಫೋನ್ ಚಾರ್ಜ್ ಮಾಡಬೇಕಾದ್ರೆ ಫೋನ್ ಯೂಸ್ ಮಾಡಬಾರ್ದು, ಮೊಬೈಲ್ ಏನಾದ್ರು ನೀರಿಗೆ ಏನಾದ್ರು ಬಿದ್ದಿದೆ ಅಂತ ಹೇಳಿದ್ರೆ ಅದನ್ನು ಅಕ್ಕಿ ಡಬ್ಬಕ್ಕೆ ಹಾಕಬೇಕು, ಆಮೇಲೆ ಜಾಸ್ತಿ ಮೆಗಾ ಪಿಕ್ಸೆಲ್ ಇದೆ ಅಂತ ಹೇಳಿದ್ರೆ ಫೋಟೋ ಕ್ಲಾರಿಟಿ ಚೆನ್ನಾಗಿ ಬರುತ್ತೆ ಅಂತ. ಸೊ ಈ ಥರ ಮಾತನ್ನು ನಾವು ಎಲ್ಲರ ಬಾಯಲ್ಲಿ ಕೇಳ್ತಾನೆ ಇರ್ತೀವಿ. ಸೊ ಇದು ನಿಜನಾ ಸುಳ್ಳ? ನೀ ಇವತ್ತು ಆ ಸುಳ್ಳುಗಳ ಹಿಂದೆ ಇರೋ ಸತ್ಯನ ಈ ವಿಡಿಯೋದಲ್ಲಿ ಹುಡುಕ್ತಾ ಹೋಗೋಣ. ಸೊ ನಾನು ನಿಮ್ಮ ರವಿ, ನೀವು ನೋಡ್ತಾ ಇದ್ದೀರಾ Manji Tech Kannada YouTube channel. So ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಏನಾದ್ರು ನಿಮ್ಗೆ ಏನಾದ್ರು ಇಷ್ಟ ಆಗಿದೆ ಅಂತ ಹೇಳಿದ್ರೆ ನಿಮ್ಮ ಫ್ರೆಂಡು ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ. ಸೊ ವಿಡಿಯೋನ ಹಾಗೆ ಲೈಕ್ ಮಾಡಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇ ಪಾಯಿಂಟ್ ಬಂದು ಬ್ಯಾಟ್ರಿ ಹಂಡ್ರೆಡ್ ಪರ್ಸೆಂಟ್ ಆಗೋವರೆಗೂ ಫೋನ್ನ ಚಾರ್ಜ್ ಮಾಡಬೇಕು ಅಂತ. ಬಟ್ ಇದು ಶುದ್ಧ ಸುಳ್ಳು, ಇದು ಹಳೆ ಕಾಲದ ಶುದ್ಧ ಸುಳ್ಳು. ಸೊ ಇವತ್ತಿನ ಇವತ್ತು ಬರ್ತಾ ಇರ್ತಕ್ಕಂಥ ಬ್ಯಾಟ್ರಿಗಳು ತುಂಬ ಅಂದರೆ ತುಂಬಾ ಸ್ಮಾರ್ಟ್ ಆಗಿದ್ದಾವೆ. ಏಯ್ಟಿ ಪರ್ಸೆಂಟ್ ಆದರೂ ಸಾಕು. ಸೊ ನೀವೇನು ಫುಲ್ ಚಾರ್ಜ್ ಮಾಡಬೇಕು ಅನ್ನೋ ನೆಸೆಸಿಟಿ ಏನೂ ಇರೋದಿಲ್ಲ. ನೀವು ಏಯ್ಟಿ ಪರ್ಸೆಂಟ್ ಚಾರ್ಜ್ ಮಾಡಿದ್ರೂ ಸಾಕು, ನಿಮಗೆ ಹೋಲ್ ಡೇ ಬರುತ್ತೆ. ಸೊ ಆಮೇಲೆ ಇನ್ನೊಂದು ಏನಂತ ಹೇಳಿದ್ರೆ, ನೀವು even hundred percent full charge ಹಾಕಿದ್ರು ಕೂಡ ನಿಮಗೆ ಯಾವುದೇ ರೀತಿ ನಿಮ್ಮ ಮೊಬೈಲ್ ಮೊಬೈಲ್ ಬ್ಯಾಟ್ರಿಗೆ ಯಾವುದೇ ರೀತಿಯಾದಂಥ ಡ್ಯಾಮೇಜ್ ಅಂತ ಏನು ಮಾಡೋದಿಲ್ಲ. ಆಲ್ರೆಡಿ ಎ ಐ ಇಂಟಿಗ್ರೇಟ್ ಆಗಿರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಆಗಿದ ತಕ್ಷಣ ಆಟೋಮೆಟಿಕ್ ಆಗಿ ಅದು ಕಟ್ ಆಫ್ ಆಗಿಬಿಡುತ್ತೆ. ಸೊ ಬ್ಯಾಟ್ರಿ ಹಂಡ್ರೆಡ್ ಪರ್ಸೆಂಟ್ ಆಗೋವರೆಗೂ ಫೋನ್ ಚಾರ್ಜ್ ಮಾಡಲೇಬೇಕು ಅಂತ ಅನ್ನೋದು ಶುದ್ಧ ಸುಳ್ಳು. ಫೋನ್ ಚಾರ್ಜ್ ಮಾಡಬೇಕಾದ್ರೆ ಬಳಸಬಾರದು, ಅದು ಬ್ಲಾಸ್ಟ್ ಆಗುತ್ತೆ. ಸೊ ಇದರಲ್ಲಿ ಅರ್ಧ ಸತ್ಯ ಇದೆ. ಜೊತೆಗೆ ಇದ್ರಲ್ಲಿ ನಾವು ಎರಡು ಕ ಎರಡು ಪಾಯಿಂಟ್ನ ನಾವು ಏನು ಕನ್ಸಿಡರ್ ಮಾಡ್ಬೋದು ಅಂತ ಹೇಳಿದ್ರೆ, ಫೋನ್ನ ಚಾರ್ಜ್ ಮಾಡಬೇಕಾದ್ರೆ ನೀವೇನಾದರೂ ಮೊ ಗೇಮ್ ಏನಾರು ಆಡ್ತಾ ಇದ್ದೀರ ಅಂತ ಹೇಳಿದ್ರೆ ಅದು ಆಟೋಮೆಟಿಕ್ಕಾಗಿ ಹೀಟ್ ಪಾಸ್ ಆಗೇ ಆಗುತ್ತೆ, ಅದರಿಂದ ಮೊಬೈಲ್ ಹೀಟ್ ಆಗುತ್ತೆ. ಸೊ ಜೊತೆಗೆ ನೀವು ಗೇಮ್ ಆಡೋದ್ರಿಂದನೂ ಕೂಡ ಮೊಬೈಲ್ ಹೀಟ್ ಆಗೇ ಆಗುತ್ತೆ. ಸೊ ಎರಡರಿಂದ ಕೂಡ ಮೊಬೈಲ್ ಹೀಟ್ ಆಗಿ ಅದು ಬ್ಲಾಸ್ಟ್ ಆಗೋ ಚಾನ್ಸಸ್ಸು ಇರುತ್ತೆ. ಮತ್ತು ಇನ್ನೊಂದು ಸಿನಾರಿಯೋ ಏನು ಅಂತ ಹೇಳಿದ್ರೆ, ನೀವೇನಾದರೂ ಯಾವ್ದಾರು ಥರ್ಡ್ ಪಾರ್ಟಿ ಲೋಕಲ್ ಚಾರ್ಜರ್ ಏನಾದ್ರು ಡೂಪ್ಲಿಕೇಟ್ ಚಾರ್ಜರ್ ಏನಾದ್ರು ಯೂಸ್ ಮಾಡಿಕೊಂಡು ಆ ಮೊಬೈಲ್ನ ಚಾರ್ಜಿಂಗ್ ಏನಾದ್ರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಆಗಲೂ ಕೂಡ ಮೊಬೈಲು ಬ್ಲಾಸ್ಟ್ ಆಗೋ ಚಾನ್ಸಸ್ ಅಂತೂ ಇರುತ್ತೆ. ಸೊ ಈ ಎರಡು ಕಂಡೀಷನ್ನು ನೀವೇನಾದ್ರು ಅಪ್ಲೈ ಮಾಡ್ಕೊಂಡಿದ್ದೀರಾ ಅಂತ ಹೇಳಿದ್ರೆ, ಸೊ ಈ ನಾನು ಏನು ಹೇಳ್ತಕ್ಕಂಥ ಸೆಂಟೆನ್ಸು ಹಂಡ್ರೆಡ್ ಪರ್ಸೆಂಟ್ TRUE ಆಗಿರುತ್ತೆ. ಮೂರನೇ ಪಾಯಿಂಟು, ಸೊ ಹೆಚ್ಚು ಮೆಗಾ ಪಿಕ್ಸೆಲ್ ಅಂದರೆ ಹೆಚ್ಚು ಕ್ಯಾಮ್ರಾ ಕ್ವಾಲಿಟಿ ಬರುತ್ತೆ ಅಂತ. ಸೊ ಇದಂತೂ ಶುದ್ಧ ಅಂದರೆ ಶುದ್ಧ ಸುಳ್ಳು. ಸೊ ಇದು ಹೇಗೆ ಉಟ್ಕೊಂತು ಅಂತಂತ ಅಂದ್ಬಿಟ್ಟು ಗೊತ್ತಿಲ್ಲ. ಸೊ ಇದು ತುಂಬ ಅಂದರೆ ತುಂಬ ದಿನದಿಂದ ಇದೆ. ಫಾರ್ ಅನ್ ಎಕ್ಸಾಂಪಲ್, ಏನೋ ಟೂ ಹಂಡ್ರೆಡ್ ಮೆಗಾ ಪಿಕ್ಸೆಲ್ ಇದೆ ಅಂತ ಹೇಳಿದ್ರೆ ಕ್ಯಾಮ್ರಾ ಕ್ಲಾ ಕ್ಯಾಮ್ರಾದಲ್ಲಿ ತೆಗ್ದಿರ್ತಕ್ಕಂಥ photo quality H D ultra H ಡಿಲಿ ಬಂದ್ಬಿಡುತ್ತೆ, ಡಿ ಎಸ್ ಎಲ್ ಆರ್ ಕ್ಯಾಮ್ರಾದಲ್ಲಿ ಬರುತ್ತೆ ಅನ್ನೋದೆಲ್ಲ ತುಂಬ ನಂಬಿಕೆ, ಈಗಲೂ ಕೂಡ ನಂಬಿಕೆ ಇದೆ. ಇದೊಂದು ಶುದ್ಧ ಸುಳ್ಳು. ಸೊ ಈವನ್ ನೀವು ಐಫೋನ್ ಫಾರ್ ಅನ್ ಎಕ್ಸಾಂಪಲ್ ನೀವೇನಾದ್ರು ಐಫೋನಲ್ಲಿ ತೊಗೊಂಡಿದ್ದೀರಾ ಅಂತ ಹೇಳಿದ್ರೆ ಅವ್ರು ಜಾಸ್ತಿ ಕೊಡೋದೇ ಟ್ವೆಲ್ಲು ಟ್ವೆಂಟಿ ಕ್ಯಾಮ್ರಾ ಈ ಥರನೇ ಕೊಡ್ತಾರೆ. Twelve mega pixel, twenty mega pixel ಈ ಥರನೇ ನಿಮಗೆ ಕ್ಯಾಮ್ರಾ ಕ್ಯಾಮ್ರಾ ಮೆಗಾ ಪಿಕ್ಸೆಲ್ನ ಕೊಡ್ತಾರೆ. ಬಟ್ ನೀವು ಐಫೋನಲ್ಲಿ ತೆಗೆದಿರ್ತಕ್ಕಂಥ ಫೋಟೋಸ್ ನೋಡಿದ್ದೀರಾ ಅಂತ ಹೇಳಿದ್ರೆ ಲೈಕ್ ಡಿ ಎಸ್ ಎಲ್ ಆರ್ ಕ್ಯಾಮ್ರಾದಲ್ಲಿ ತೆಗ್ದಿರೋ ಫೋಟೋ ಕ್ವಾಲಿಟಿ ಥರನೇ ಬರುತ್ತೆ. ಬಟ್ ಇಲ್ಲಿ ನಮ್ಮ ಅಸಂಪ್ಷನ್ಸ್ ಏನಿದೆ ಅಂತ ಹೇಳಿದ್ರೆ, ಟೂ ಹಂಡ್ರೆಡ್ ಮೆಗಾ ಪಿಕ್ಸೆಲ್ ಏನಾದ್ರು ತೆಗ್ದಿದ್ದಾರೆ ಅಂತ ಹೇಳಿದ್ರೆ ಫೋಟೋಸ್ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು. ಬಟ್ ಇಲ್ಲಿ ಇದು ಶುದ್ಧ ಸುಳ್ಳು. ಸೊ ಇದು ಓನ್ಲಿ ಮೆಗಾ ಪಿಕ್ಸೆಲ್ ಮೇಲೆ ಮ್ಯಾಟ್ರ್ ಆಗೋದಿಲ್ಲ, ಒಳಗಡೆ ಇರ್ತಕ್ಕಂಥ ಸೆನ್ಸರ್ ಮ್ಯಾಟ್ರ್ ಆಗುತ್ತೆ. ಈವನ್ ನಿಮ್ಮ ಮೊಬೈಲಲ್ಲಿ ಪಿಕ್ಸೆಲ್ ಸೈಜ್ ಕಡಿಮೆ ಇದ್ದರೂ ಕೂಡ ನಿಮ್ಮ ಕ್ಯಾಮ್ರಾದು ಸೆನ್ಸರ್ ಚೆನ್ನಾಗಿದೆ ಅಂತ ಹೇಳಿದ್ರೆ ಡಿ ಎಸ್ ಎಲ್ ಆರ್ ಕ್ವಾಲಿಟಿಲಿ ತೆಗೆದಿರ್ತಕ್ಕಂಥ ಫೋಟೋಸೇ ಬರುತ್ತೆ. ಸೊ ಇನ್ನೊಂದು ಮಿಸ್ಕನ್ಸೆಪ್ಷನ್ಸ್ ಏನಿದೆ ಅಂತ ಹೇಳಿದ್ರೆ, ಫೈವ್ ಜಿ ರೇಡಿಯೇಷನ್ಸ್ ಬಂದು ನಮ್ಮ ಹೆಲ್ತ್ಗೆ ಹಾನಿಕರ ಅಂತ ಅಂದ್ಬಿಟ್ಟು. ಸೊ ಇದು ಕೂಡ ಅಷ್ಟೇ ಸುಳ್ಳಿದು. ಫೈವ್ ಜಿ ರೇಡಿಯೇಷನ್ಸಿಂದ ನಮ್ಮ ಬಾಡಿಗೆ ಯಾವುದೇ ರೀತಿಯಕ್ಕಂಥ ಡ್ಯಾಮೇಜ್ ಆಗೋದಿಲ್ಲ. ಸೊ ಫೈವ್ ಜಿ ರೇಡಿಯೇಷನ್ ಏನಿದೆ ಕೂಡ ಅದು ನಾನ್ ಅಯೋನೈಸಿಂಗ್ ಆಗಿರೋದ್ರಿಂದ ನಮ್ಮ ಬಾಡಿ ಸೆಲ್ಸ್ಗೆ ಏನಂದ್ರೆ ಏನು ಕೂಡ ಡ್ಯಾಮೇಜ್ ಮಾಡೋದಿಲ್ಲ. ಸೊ ಇದಕ್ಕೆ ಪುಷ್ಟಿ ಕೊಡೋ ಥರನೇ ಸೊ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಕೂಡ ಹೇಳಿದೆ, ಫೈವ್ ಜಿ ರೇಡಿಯೇಷನ್ನು ಸೊ ಹ್ಯೂಮನ್ಸ್ಗೆ ತುಂಬ ಅಂದರೆ ತುಂಬಾ ಸೇಫು, ನಮಗೆ ಯಾವುದೇ ರೀತಿಯ ನಮ್ಮ ನಮ್ಮ ಹೆಲ್ತ್ಗೆ ಯಾವುದೇ ರೀತಿಯ ಹಾನಿಕರ ಡ್ಯಾಮೇಜ್ ಅಂತ ಏನು ಮಾಡೋದಿಲ್ಲ. ಇದು ಓನ್ಲಿ ಎಲ್ಲಿಂದ ಬಂದಿರುತ್ತೆ ಅಂತ ಹೇಳಿದ್ರೆ ವಾಟ್ಸಪ್ಪಿಂದ ಫೇಕ್ ಫಾರ್ವರ್ಡ್ಗಳು ಬಂದಿರ್ತಾವಲ್ವಾ, ಸೊ ಬೆಳಿಗ್ಗೆ ಬೆಳಗ್ಗೆನೆ, ಸೊ ಅದರಿಂದ ನಮಗೆ ಈ ಮೆಸೇಜು ಬಂದಿರುತ್ತೆ. ಸೊ ಇದರಿಂದ ನಮ್ಮ ಬಾಡಿಗೆ ಏನಂದ್ರೆ ಏನು ಹಾನಿಕರ ಆಗಿರೋದಿಲ್ಲ. ಸೊ ಇದು ಕೂಡ ಅಷ್ಟೇ ಶುದ್ಧ ಸುಳ್ಳು. ಮತ್ತೊಂದು ಮಿತ್ತು ಮತ್ತೊಂದು ಸುಳ್ಳು ಏನು ಅಂತ ಹೇಳಿದ್ರೆ, AIRPLANE MODE ಗೆ ಏನಾರು ಹಾಕಿದ್ದೀವಿ ಅಂತ ಹೇಳಿದ್ರೆ ನಮ್ಮ ಮೊಬೈಲು ಬ್ಯಾಟ್ರಿ ಸ್ಪೀಡಾಗಿ ಚಾರ್ಜ್ ಆಗುತ್ತೆ ಅಂತ. ಬಟ್ ಟೆಕ್ನಿಕಲಿ ನೋಡೋಕೆ ಹೋಯಿತು ಅಂತ ಹೇಳಿದ್ರೆ ಇದು ಸ್ವಲ್ಪ ಸತ್ಯ. ಸೊ ಏನಕ್ಕೆ ಅಂತ ಹೇಳಿದ್ರೆ, AIRPLANE MODE ಗೆ ಹಾಕಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಸ್ಪಿ ನಮ್ಮ ಸಿಮ್ನ ಇರ್ತಕ್ಕಂಥ connectivity full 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 cut down ಆಗುತ್ತೆ. ನಮ್ಮ ಆಟೋಮೆಟಿಕ್ಕಾಗಿ ಬ್ಯಾಕ್ಗ್ರೌಂಡ್ ಆ್ಯಪ್ಸ್ ಬಂದು ರನ್ ರನ್ ಆಗೋಕ್ಕೆ ಸ್ಟಾಪ್ ಆಗುತ್ತೆ. ಸೊ ಅವಾಗ ಏನಾಗುತ್ತೆ, ಬ್ಯಾಟ್ರಿ ಸ್ವಲ್ಪ ಫ್ರೀ ಆಗುತ್ತೆ. ಆದರೆ ನಮಗೆ ಒನ್ ಪರ್ಸೆಂಟು ಟೂ ಪರ್ಸೆಂಟ್ ಅಷ್ಟೇ ಸ್ವಲ್ಪ ಮಾತ್ರ ಚಾರ್ಜ್ ಆಗ್ಬೋದು ಅಷ್ಟೇ. ಸೊ ಅದನ್ನು ಬಿಟ್ಟರೆ like fifty percent sixty percent ಸ್ಪೀಡಾಗಿ ರ್ಯಾಪಿಡ್ ಆಗಲಿ ಯಾವುದೇ ಕಾರಣಕ್ಕೂ MOBILE BATTERY ಚಾರ್ಜ್ ಆಗೋದಿಲ್ಲ. ಸೊ ಟೆಕ್ನಿಕಲಿ ಮಾತ್ರ ಸ್ವಲ್ಪ ಸ್ವಲ್ಪ ಮಾತ್ರ ನಮಗಿದು ನಮ್ಮ MOBILE BATTERY ಸ್ವಲ್ಪ ಸ್ಪೀಡಾಗಿ ಚಾರ್ಜ್ ಆಗುತ್ತೆ. ಸೊ ಇನ್ನೊಂದು ಏನಂತ ಹೇಳಿದ್ರೆ, ಮೇನ್ ರೀಸನ್ ಬಂದು AIRPLANE MODE ಲ್ಲಿ ಹಾಕಿದ್ರೆ ಏನು ಸ್ವಲ್ಪ ಸ್ಪೀಡಾಗಿ ಆಗುತ್ತೆ ಅಂತ ಹೇಳಿದ್ರೆ, ಸೊ ನಮ್ಮ ಆಲ್ಮೋಸ್ಟ್ ಆಲ್ ಎಲ್ಲ ಮೊಬೈಲ್ ಕನೆಕ್ಷನ್ ಎಲ್ಲ ಸ್ವಲ್ಪ ಟೆಂಪ್ರವರಿಗೆ ಡಿಸ್ಕನೆಕ್ಟ್ ಆಗಿರೋದ್ರಿಂದ ಸ್ವಲ್ಪ ಮಾತ್ರ ಬ್ಯಾಟ್ರಿ ಇದು ಚಾರ್ಜ್ ಆಗುತ್ತೆ. ಇನ್ನೊಂದು ಮತ್ತೊಂದು ದೊಡ್ಡ ಸುಳ್ಳು ಏನು ಅಂತ ಹೇಳಿದ್ರೆ, ಐಫೋನ್ ಬಂದು ಯಾವತ್ತೂ ಕೂಡ ಹ್ಯಾಂಗ್ ಆಗೋದಿಲ್ಲ, ಆ್ಯಂಡ್ರಾಯ್ಡ್ಗಳು ಹ್ಯಾಂಗ್ ಆಗುತ್ತೆ ಅಂತ. ಈ ಎರಡು ಪಾಯಿಂಟ್ಗಳು ಈ ಎರಡು ಪಾಯಿಂಟ್ಗಳು ಕೂಡ ಸುಳ್ಳು. ಸೊ ಏನು ಅಂತ ಹೇಳಿದ್ರೆ, ಆ್ಯಂಡ್ರಾಯ್ಡಲ್ಲಿ ಬಂದು ಆಲ್ಮೋಸ್ಟ್ ಆಲು ಇವಾಗ ಬರ್ತಕ್ಕಂಥ ಮೊಬೈಲ್ಗಳು ಸೊ ಒಳ್ಳೊಳ್ಳೆ ಪ್ರೊಸೆಸರಲ್ಲೇ ಬಂದಿರುತ್ತೆ ಅಲ್ವಾ. ಸೊ ಏನು ಲಾಂಗ್ ರನ್ನಲ್ಲಿ ಟೂ ಇಯರು ತ್ರೀ ಇಯರ್ ನಾವು ಏನಾದ್ರು ಯೂಸ್ ಮಾಡ್ತೀವಿ ಅಂದರೂ ಕೂಡ ಅವು ಯಾವುದೇ ಕಾರಣಕ್ಕೂ ಹ್ಯಾಂಗ್ ಆಗೋದಿಲ್ಲ.
ಬಟ್ ಇನ್ನು ಐಫೋನ್ ಕೂಡ ಹ್ಯಾಂಗ್ ಆಗೇ ಆಗುತ್ತೆ ಸಮ್ ಪಾಯಿಂಟಲ್ಲಿ. ಸೊ ಬಟ್ ಐಫೋನು ಏಂತಕ್ಕೆ ಲಾಂಗ್ ರನ್ನಲ್ಲಿ ಹ್ಯಾಂಗ್ ಆಗೋದಿಲ್ಲ ಅಂತ ಹೇಳಿದ್ರೆ, ಐಫೋನ್ದು ಯು ಐ ಬಂದು ಯೂಸರ್ ಇಂಟರ್ಫೇಸ್ ಬಂದ್ಬಿಟ್ರೆ ನಮಗೆ ತುಂಬ ಅಂದರೆ ತುಂಬಾ ಸ್ಮೂತ್ ಇರುತ್ತೆ, ಆ್ಯನಿಮೇಷನ್ ಕೂಡ ಬಂದು ಫಾಸ್ಟರ್ ಇರುತ್ತೆ. ಸೊ ಈ ರೀಸನಿಂದ ನಮಗೇನು ಅನಿಸುತ್ತೆ ಅಂತ ಹೇಳಿದ್ರೆ, ಐಫೋನ್ ಯಾವುದೇ ಕಾರಣಕ್ಕೂ ಹ್ಯಾಂಗ್ ಹೋಗೋದಿಲ್ಲ ಕಂಪೇರ್ ಟು ಆ್ಯಂಡ್ರಾಯ್ಡ್ ಅಂತ. ನಾನು ಆಗಲೇ ಹೇಳ್ದಂಗೆ ಆ್ಯಂಡ್ರಾಯ್ಡಲ್ಲಿ ಬಂದ್ಬಿಟ್ಟು ಅದು ಕೂಡ ಇವಾಗ ಬರ್ತಾ ಇರ್ತಕ್ಕಂಥ ಮೊಬೈಲ್ಗಳಲ್ಲಿ ಒಳ್ಳೊಳ್ಳೆ ಪ್ರೊಸೆಸರ್ನ ಯೂಸ್ ಮಾಡಿದರೆ, ಸ್ನ್ಯಾಪ್ಡ್ರ್ಯಾಗನ್ದೇ ಆಗಲಿ ಮೀಡಿಯಾಟೆಕ್ದಾಗಲಿ ಪ್ರೊಸೆಸರ್ನ ಯೂಸ್ ಮಾಡಿರೋದ್ರಿಂದ ಇದು ಕೂಡ ಐಫೋನ್ನ ಯೂಸರ್ ಇಂಟರ್ಫೇಸ್ಗೆ ಸೊ ಒಳ್ಳೆ ಪೈಪೋಟಿನ ಕೊಡೋದ್ರಿಂದ ನಮಗೆ ಸೊ ಯಾವುದೇ ರೀತಿಯ ನಿಮಗೆ ಹ್ಯಾಂಗ್ ಆಗೋದಿಲ್ಲ. ಈವನ್ ಐಫೋನಲ್ಲೂ ಕೂಡ ಕೆಲವೊಮ್ಮೆ ನಮ್ಗೆ ಹ್ಯಾಂಗ್ ಆಗೋದನ್ನ ನಾವು ನೋಡಿದ್ದೀವಿ. ಮತ್ತು ಇನ್ನೊಂದು ಏನು ಅಂತ ಹೇಳಿದ್ರೆ, ಮೊಬೈಲಲ್ಲಿ ಆ್ಯಂಟಿವೈರಸ್ನ ಇನ್ಸ್ಟಾಲ್ ಮಾಡ್ಕೊಳ್ಳೋದು. ಸೊ ನಮ್ಮಲ್ಲಿ ಏನಿದೆ ಅಂತ ಹೇಳಿದ್ರೆ, ಮೈಂಡಲ್ಲಿ ಏನು ಕುತ್ಕೊಂಡ್ಬಿಟ್ಟಿದೆ, ಫಿಕ್ಸ್ ಆಗಿದ್ದೀವಿ ಅಂತ ಹೇಳಿದ್ರೆ, ಮೊಬೈಲ್ನಲ್ಲಿ ಆ್ಯಂಟಿವೈರಸ್ ಏನಾದರೂ ಹಾಕ್ಕೊಂಡಿದ್ದೀವಿ ಅಂತ ಹೇಳಿದ್ರೆ ನಮ್ಮ ಮೊಬೈಲು ಸ್ಪೀಡಾಗಿ ರನ್ ಆಗುತ್ತೆ, ಯಾವುದೇ ರೀತಿಯ ವೈರಸ್ಸು ನಮ್ಮ ಮೊಬೈಲ್ಗೆ ಇನ್ಸ್ಟಾಲ್ ಆಗೋದಿಲ್ಲ, ನಮ್ಮ ಮೊಬೈಲಲ್ಲಿ ಫುಲ್ ಸೇಫ್ ಆಗಿರ್ತೀವಿ ಅಂತ. ಬಟ್ ಇದನ್ನು ಮಿಸ್ಕನ್ಸೆಪ್ಷನ್ಸು. ಈವನ್ ನೀವು ನಿಮ್ಮ ಮೊಬೈಲ್ಗೆ ಆ್ಯಂಟಿವೈರಸ್ ಹಾಕೊಂಡ್ರೂ ಕೂಡ ನೀವು ಯಾವ ರೀತಿ ಯೂಸ್ ಮಾಡ್ತೀರಲ್ವ ಮೊಬೈಲು, ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಿಮ್ಮ ವಾಟ್ಸಪ್ಗಾಗಲಿ ಅಥವಾ ನಿಮ್ಮ ಮೇಲ್ಗಾಗಲಿ ಯಾವುದೇ ಲಿಂಕ್ ಬಂದರೂ, ಅನ್ನೋ ಲಿಂಕ್ ಬಂದರೂ ಅದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಆಗಲಿ ಅಥವಾ ನಿಮ್ಮ debit card, credit card details ಕೊಡೋದ್ರಿಂದ ನೀವು ಕೊಟ್ಟಿದ್ದೀರಾ ಅಂತ ಹೇಳಿದ್ರೆ, ಬೈ ಡಿಫಾಲ್ಟ್ ನಿಮ್ಮ ಅಕೌಂಟಲ್ಲಿರ್ತಕ್ಕಂಥ ಅಮೌಂಟ್ ಆಲ್ಮೋಸ್ಟ್ ಅಲ್ಲೆಲ್ಲವೂ ಕೂಡ ಹೋಗೇ ಹೋಗುತ್ತೆ. ಬಟ್ it depends on us, ನಾವು ಹೆಂಗೆ ಯೂಸ್ ಮಾಡ್ತೀವಿ ಅನ್ನೋದ್ರ ಮೇಲೆ. ಆಮೇಲೆ ಇನ್ನೊಂದೇನು ಅಂತ ಹೇಳಿದ್ರೆ, ನೀವು ಯಾವುದೇ ಅನ್ನೋನ್ ಲಿಂಕ್ ಏನಾದ್ರು ಕ್ಲಿಕ್ ಮಾಡಿದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಮೊಬೈಲ್ಗೆ ಬರ್ತಕ್ಕಂಥದ್ದು ಆಟೋಮೆಟಿಕ್ಕಾಗಿ ವೈರಸ್ನ ಇನ್ಸ್ಟಾಲ್ ಮಾಡ್ಕೊತೀರ. ಈವನ್ ನೀವು ಈವನ್ ನೀವು ಆ್ಯಂಟಿವೈರಸ್ನ ಇನ್ಸ್ಟಾಲ್ ಮಾಡಿಕೊಂಡ್ರೂ ಕೂಡ ನೀವು ಏನೇ ಅನ್ನೋನ್ ಲಿಂಕ್ ಏನೇ ಕ್ಲಿಕ್ ಮಾಡಿದ್ರು ಕೂಡ ನಿಮ್ಮ ಮೊಬೈಲ್ಗೆ ವೈರಸ್ ಇನ್ಸ್ಟಾಲ್ ಆಗೇ ಆಗುತ್ತೆ. ಈವನ್ ನಿಮ್ಮ ಆ್ಯಂಟಿವೈರಸ್ ಕೂಡ ಏನು ಮಾಡೋದಕ್ಕಾಗೋದಿಲ್ಲ. ಸೊ ಇದು ನಿಮ್ಮ ನೀವು ಸೇಫ್ ಆಗಿರಬೇಕು ಅಷ್ಟೇ, ಯಾವುದೇ ರೀತಿಯ ಅನ್ನೋನ್ ಲಿಂಕ್ನ ಕ್ಲಿಕ್ ಮಾಡಬಾರ್ದು. ಸೊ ಇದು ಈ ಪಾಯಿಂಟು ಕೂಡ ಶುದ್ಧ ಸುಳ್ಳಾಗಿರುತ್ತೆ. ಮತ್ತು ಕೊನೆ ಪಾಯಿಂಟು ಮತ್ತು ಇದೇ ಮೇನ್ ಪಾಯಿಂಟು. ಸೊ ಮೊಬೈಲು ಏನಾದರೂ ನೀರಿಗೇನಾದ್ರು ಬಿದ್ದಿದೆ ಅಂತ ಏನಾದರೂ ಹೇಳಿದ್ರೆ ಅದನ್ನ ತಗೊಂಡೋಗಿ ಡೈರೆಕ್ಟ್ ಅಕ್ಕಿ ಡಬ್ಬದಲ್ಲಿ ಹಾಕ್ಬಿಡೋದು. ಸೊ ಅಕ್ಕಿ ಡಬ್ಬದ ಅಕ್ಕಿ ಡಬ್ಬದಲ್ಲಿ ಏನಾದರೂ ಹಾಕಿದ್ದಾರೆ ಅಂತ ಹೇಳಿದ್ರೆ, ಸೊ ಮೊಬೈಲ್ ಇರತಕ್ಕಂಥ WATER ನೆಲ್ಲ ಎವಾಪ್ರೇಟ್ ಮಾಡ್ಕೊಂಡ್ಬಿಟ್ಟು ಮೊಬೈಲು ಆಟೋಮೆಟಿಕ್ಕಾಗಿ ಆನ್ ಆಗಿಬಿಡುತ್ತೆ, ಆಟೋಮೆಟಿಕ್ಕಾಗಿ ಸರಿ ಹೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಸೊ ಈ ಸುಳ್ಳು ಅದು ಹೇಗೆ ಹುಟ್ಕೊಂತು, ಅದು ಯಾರು ಸ್ಪ್ರೆಡ್ ಮಾಡಿದ್ರೋ ಗೊತ್ತಿಲ್ಲ. ಬಟ್ ಇದು ಇವತ್ತಿನವರೆಗೂ ಕೂಡ ರನ್ನಿಂಗಲ್ಲೇ ಇದೆ. ಮೊಬೈಲಲ್ಲಿ ನೀರಿಗೇನಾದ್ರು ಬಿದ್ದಿದೆ ಅಂತ ಹೇಳಿದ್ರೆ ಸೊ ಏನು ಮಾಡೋದು, ತೊಗೊಂಡೋಗಿ ಡೈರೆಕ್ಟ್ ಅಕ್ಕಿ ಡಬ್ಬದಲ್ಲಿ ಹಾಕ್ಬಿಡ್ತಾರೆ. ಬಟ್ ಅಕ್ಕಿ ಡಬ್ಬಕ್ಕೆ ಹಾಕಿದ್ರೆ ಏನಾಗುತ್ತೆ ಅನ್ನೋದನ್ನ ನಮಗೆ ಪ್ರೀವಿಯಸ್ ವೀಡಿಯೋದಲ್ಲಿ ನಾನು ನಿಮಗೆ ಹೇಳಿದ್ದೀನಿ. ಆ ವಿಡಿಯೋನ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ನೀವು ಹೋಗಿ ಚೆಕ್ಔಟ್ ಮಾಡಿ.
ಸೊ ಏನಾಗುತ್ತೆ, ಅಕ್ಕಿ ಡಬ್ಬಕ್ಕೆ ಹಾಕಿದ್ದಾರೆ ಅಂತ ಹೇಳಿದ್ರೆ ನಿಮಗೆ ಮತ್ತೆ ಲಾಸ್ ಆಗುತ್ತೆ. ಅದರಲ್ಲಿರ್ತಕ್ಕಂಥ ಡಸ್ಟ್ ಎಲ್ಲ ಹೋಗ್ಬಿಟ್ಟು ಸ್ಪೀಕರ್ ಮುಖಾಂತರ ಮೊಬೈಲ್ ಒಳಗಡೆ ಹೋಗುತ್ತೆ. ಸೊ ಸಪೋಸ್ ಏನಾದ್ರು ನಿಮ್ಮ ಮೊಬೈಲ್ ಏನಾದ್ರು ನೀರಿಗೆ ಏನಾದ್ರು ಬಿದ್ದಿದೆ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೆ ಅಕ್ಕಿ ಡಬ್ಬಕ್ಕಂತ ಏನು ಹಾಕಕ್ಕಂತೂ ಹೋಗಬೇಡಿ. ಜಸ್ಟು ಸ್ವಿಚ್ ಆಫ್ ಮಾಡಿ MOBILE BATTERY ತೆಗಿಯೋಕ್ಕಾಗುತ್ತೆ ಅನ್ನೋ ಥರ ಇದ್ದರೆ ತೆಗೀರಿ, ಇಲ್ಲ ಅಂತ ಹೇಳಿದ್ರೆ ಮೊಬೈಲ್ನ ಸ್ವಿಚ್ ಆಫ್ ಮಾಡಿಬಿಟ್ಟು ಡೈರೆಕ್ಟು ಸರ್ವಿಸ್ ಸೆಂಟರ್ಗೆ ಎತ್ಕೊಂಡು ಹೋಗ್ಬಿಟ್ಟು ಅಲ್ಲಿ ರಿಪೇರ್ ಮಾಡಿಸ್ಕೊಳ್ಳಿ. ಸೊ ಈ ಪಾಯಿಂಟು ಕೂಡ ಶುದ್ಧ ಸುಳ್ಳು. ಸೊ ಯಾವುದೇ ಕಾರಣಕ್ಕೂ ಮೊಬೈಲ್ ಏನಾದ್ರು ನೆಕ್ಸ್ಟ್ ಟೈಮ್ ಏನಾದ್ರು ನೀರಿಗೆ ಬಿದ್ದಿದೆ ಅಂತ ಹೇಳಿದ್ರೆ ಅಕ್ಕಿ ಡಬ್ಬಕ್ಕಂತೂ ಹಾಕ್ಬಿಟ್ಟು ಡೈರೆಕ್ಟ್ ಸರ್ವಿಸ್ ಸೆಂಟರ್ಗೆ ತೊಗೊಂಡೋಗಿ. ಹಾಗಾದರೆ ಗೆಳೆಯರು, ಇವತ್ತಿನ ವಿಡಿಯೋದಲ್ಲಿ ನೋಡಿದ್ರಲ್ವ, ಯಾವ ನಮ್ಮ ನಾವು ಯೂಸ್ ಮಾಡ್ತಕ್ಕಂಥ ಡೈಲಿ ಟೆಕ್ಕಲ್ಲಿ ಯಾವುದು ನಿಜ ಯಾವುದು ಸುಳ್ಳು ಅಂತ ಅಂದ್ಬಿಟ್ಟು. ಸೊ ಈ ವಿಡಿಯೋ ನೋಡಿದ ಮೇಲಾದರೂ ನೀವು ನಂಬಿರ್ತಕ್ಕಂಥ ಕೆಲವು ಮಾತುಗಳು ಸಂಪೂರ್ಣ ಬದಲಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ನಂಬಿದ್ದೀನಿ. ಸೊ ನಿಮಗೆ ಈ ವಿಡಿಯೋ ನೋಡಿದ ಮೇಲೆ ಯಾವ ಪಾಯಿಂಟು ನಿಮಗೆ ತುಂಬ ಶಾಕ್ ಕೊಟ್ಟಿದೆ, ಹಾಗೆ ನೀವು ಈ ಪಾಯಿಂಟಲ್ಲಿ ಯಾವ್ದ್ಯಾವ್ದನ್ನ ನೀವು ನಂಬಿದ್ದೀರಾ ಅನ್ನೋದನ್ನ ಕಾಮೆಂಟ್ ಮೂಲಕ ಬರೆದು ತಿಳಿಸಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಬಿಟ್ಟು ಭಾವಿಸ್ತೀನಿ. ಸೊ ಮುನ್ ನಿಮ್ಗೇನಾದರೂ ಈ ವಿಡಿಯೋ ಏನಾದ್ರು ಇಷ್ಟ ಆಗಿದೆ ಅಂತ ಹೇಳಿದ್ರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಇದೇ ಥರ ಯೂಸ್ಫುಲ್ ಕಂಟೆಂಟು ಕಂಟೆಂಟ್ಗೆ ನಮ್ಮ ಮಂಜಿ ಟೆಕ್ ಯೂಟ್ಯೂಬ್ Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಇದೇ ಇದೇ ಥರ ಕ್ವಾಲಿಟಿ ಕಂಟೆಂಟ್ ವಿಡಿಯೋದಲ್ಲಿ ಮುಂದಿನ ಬಾರಿ ಸಿಗೋಣ. ಸೊ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.